ಕ್ರಿಕೆಟ್ನಲ್ಲಿ ಹೊಗಳೋದು ತೆಗಳೋದು ಹೊಸದೇನೂ ಅಲ್ಲ, ಆದ್ರೆ ಟೀಸ್ ಮಾಡಿದವರ ಬಾಯಲ್ಲೇ ಶಹಬಾಸ್ ಅಂತ ಹೇಳಿಸಿಕೊಳ್ಳೋದಿದೆಯಲ್ಲ, ಅದು ಗ್ರೇಟ್ ಅನ್ಸೋದು. ಈ ಕೆಲಸವನ್ನ ಸೌತ್ ಆಫ್ರಿಕಾ ತಂಡದ ಕ್ಯಾಪ್ಟನ್ ಟೆಂಬಾ ಬವುಮಾ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಕ್ಯಾಪ್ಟನ್ಸಿಯಿಂದ ಕಿತ್ತಾಕಿ ಅಂತ ಟೀಕಿಸಿದವರೇ ಈಗ "you are a best captain" ಅಂತ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಹಾಗಾದ್ರೆ ಟೆಂಬಾ ಬವುಮಾ ಮಾಡಿದ್ದೇನು? ಇಡೀ ಜಗತ್ತೇ ಈಗ ಆತನ ನಾಯಕತ್ವವನ್ನ ಹೊಗಳ್ತಾ ಇರೋದು ಯಾಕೆ? ಟೆಂಬಾ ಬವುಮಾ ಬಗೆಗಿನ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಕೊಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಸೌತ್ ಆಫ್ರಿಕಾ ಕ್ರಿಕೆಟ್ ತಂಡ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಐಸಿಸಿ T20 ವಿಶ್ವಕಪ್ ಫಿನಾಲೆ ಫೈನಲ್ ತಲುಪಿದಂತ ಟೀಮ್ ಈಗ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೂ ಕೂಡ ಲಗ್ಗೆ ಇಟ್ಟಿದೆ. ಇದು ಇಡೀ ಟೀಮ್ ಎಫರ್ಟ್ ಆದ್ರೂ ಕೂಡ ತಂಡದ ನಾಯಕ ಟೆಂಬಾ ಬವುಮಾ ಮಾತ್ರ ಹೀರೋ ಆಗಿ ಕಾಣ್ತಾ ಇದ್ದಾರೆ. 2023ರ ಏಕದಿನ ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಸೋಲು ಕಂಡಂತ ಬಳಿಕ ಟೆಂಬಾ ನಾಯಕತ್ವ ಬಿಡಬೇಕು ಅಂತ ಕ್ರಿಕೆಟ್ ತಜ್ಞರೇ ಟೀಕೆ ಮಾಡಿದ್ರು. ಬಟ್ ಈಗ ಅವರೆಲ್ಲ ಅತ್ಯುತ್ತಮ ನಾಯಕ ಅಂತ ಪ್ರಶಂಸೆ ಮಾಡ್ತಿದ್ದಾರೆ. ಯಾಕಂದ್ರೆ 2023-25ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ದಕ್ಷಿಣ ಆಫ್ರಿಕಾ ಪ್ರವೇಶ ಪಡೆಯುವಲ್ಲಿ ಟೆಂಬಾ ಅವರ ಪಾತ್ರ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. 9 ಪಂದ್ಯಗಳಲ್ಲಿ ಕ್ಯಾಪ್ಟನ್ಸಿ, 8ರಲ್ಲಿ ಜಯ, 1 ಮ್ಯಾಚ್ ಡ್ರಾ. 74 ವರ್ಷಗಳಲ್ಲಿ ಯಾವ ನಾಯಕನೂ ಮಾಡದ ಸಾಧನೆ. ಸೌತ್ ಆಫ್ರಿಕಾ ತಂಡದ ಇತ್ತೀಚಿನ ಬೆಸ್ಟ್ ಪರ್ಫಾರ್ಮೆನ್ಸ್ ಹಿಂದೆ ಟೆಂಬಾ ಬವುಮಾ ಅವರ ಪಾತ್ರ ತುಂಬಾನೇ ದೊಡ್ಡದಿದೆ. ಬೌಮಾ ಅವರ ನಾಯಕತ್ವದಲ್ಲಿ ದಕ್ಷಿಣ ಆಫ್ರಿಕಾ 9 ಟೆಸ್ಟ್ ಪಂದ್ಯಗಳಲ್ಲಿ ಕಣಕ್ಕಿಳಿದಿದೆ. ಈ ಪೈಕಿ 8ರಲ್ಲಿ ಗೆದ್ದು ಬೀಗಿದೆ. ಇನ್ನೊಂದು ಪಂದ್ಯ ಡ್ರಾನಲ್ಲಿ ಅಂತ್ಯಗೊಂಡಿದೆ. ಅಂದ್ರೆ ಇಲ್ಲಿ ಒಂದು ಪಂದ್ಯಗಳಲ್ಲೂ ಕೂಡ ಸೋಲನ್ನ ಕಂಡಿಲ್ಲ. ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸುವುದರ ಜೊತೆಗೆ ಟೆಂಬಾ ವೈಯಕ್ತಿಕವಾಗಿ ಕೂಡ ಮಿಂಚಿದ್ದಾರೆ. ತಮ್ಮ ನಾಯಕತ್ವದಲ್ಲಿ ಆಡಿದ 9 ಪಂದ್ಯಗಳಲ್ಲಿ 8 ಗೆಲುವಿನೊಂದಿಗೆ ಟೆಸ್ಟ್ನಲ್ಲಿ ಅತಿ ಕಡಿಮೆ ಪಂದ್ಯಗಳಲ್ಲಿ ತಂಡವನ್ನ ಮುನ್ನಡೆಸಿ ಹೆಚ್ಚು ಗೆಲುವು ಸಾಧಿಸಿದ ನಾಯಕರ ಪಟ್ಟಿಗೆ ಸೇರಿದ್ದಾರೆ. ಆಸ್ಟ್ರೇಲಿಯಾದ ವಾರ್ವಿಕ್ ಆರ್ಮ್ಸ್ಟ್ರಾಂಗ್ ಅವರು ಹಾಗೆ ಇಂಗ್ಲೆಂಡ್ನ ಪರ್ಸಿ ಚಾಪ್ಮನ್ ಕೂಡ 8 ಪಂದ್ಯಗಳನ್ನ ಗೆದ್ದಿದ್ದರು. ಆಸ್ಟ್ರೇಲಿಯಾದ ಲಿಂಡ್ಸೆ ಹ್ಯಾಸೆಟ್ ಕೂಡ 9 ಪಂದ್ಯಗಳನ್ನಾಡಿ 8 ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದರು. ಫೆಬ್ರವರಿ 1951ರಲ್ಲಿ ಹ್ಯಾಸೆಟ್ ನಾಯಕನಾಗಿ ಕೊನೆಯ ಬಾರಿ ಈ ಸಾಧನೆ ಮಾಡಿದರು. ಇದೀಗ 74 ವರ್ಷಗಳಲ್ಲಿ ಯಾವ ನಾಯಕನಿಂದಲೂ ಕೂಡ ಮಾಡಲಾಗದ ಕೆಲಸವನ್ನ ಬೌಮಾ ಮಾಡಿ ತೋರಿಸಿದ್ದಾರೆ. ಇನ್ನು ಆರ್ಮ್ಸ್ಟ್ರಾಂಗ್ ಅವರು ಜುಲೈ 1921ರಲ್ಲಿ ಹಾಗೆ ಚಾಪ್ಮನ್ ಫೆಬ್ರವರಿ 1929ರಲ್ಲಿ ಈ ಸಾಧನೆಗೆ ಪಾತ್ರರಾಗಿದ್ರು. ಬ್ಯಾಟಿಂಗ್ನಲ್ಲೂ ಅದ್ಭುತ ಪ್ರದರ್ಶನ ನೀಡುತ್ತಿರುವ ಟೆಂಬಾ. ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಸಾಲಿಗೆ ಸೇರಿದವರು ಈ ಟೆಂಬಾ. ಕ್ರೀಡಾಂಗಣದಲ್ಲಿ ನಿಂತರೆ ಜೊತೆಗಿದ್ದವರ ಮುಂದೆ ತುಂಬಾ ಚಿಕ್ಕವರಾಗಿ ಕಾಣುವಂತ ಟೆಂಬಾ ಆಟ ಅಂತ ಬಂದ್ರೆ ಅಜಾನುಬಾಹು ಆಗಿ ಬಿಡ್ತಾರೆ. ಬ್ಯಾಟಿಂಗ್ನಲ್ಲಂತೂ ಅವರ ಅದ್ಭುತ ಆಟವನ್ನ ನೋಡೋದೇ ಚಂದ. ಬೌಮಾ ದಕ್ಷಿಣ ಆಫ್ರಿಕಾದ ನಾಯಕನಾಗಿ 9 ಪಂದ್ಯಗಳಲ್ಲಿ 3 ಶತಕ ಮತ್ತು 4 ಅರ್ಧ ಶತಕಗಳೊಂದಿಗೆ 57.78ರ ಸರಾಸರಿಯಲ್ಲಿ 809 ರನ್ಗಳನ್ನು ಗಳಿಸಿದ್ದಾರೆ. ಈ ಬಾರಿ ದಕ್ಷಿಣ ಆಫ್ರಿಕಾವನ್ನ ಮೊದಲ ಬಾರಿಗೆ WTC ಫೈನಲ್ಗೆ ಕರೆದೊಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು.
WTC points ಪಟ್ಟಿಯಲ್ಲಿ ದಕ್ಷಿಣ ಆಫ್ರಿಕಾ ಫಸ್ಟ್ ಪ್ಲೇಸ್ನಲ್ಲಿರುವುದೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಹಾಗೆ ICC ಶ್ರೇಯಾಂಕದಲ್ಲಿ ದಕ್ಷಿಣ ಆಫ್ರಿಕಾ ಬಹಳ ದಿನಗಳ ನಂತರ ಎರಡನೇ ಸ್ಥಾನಕ್ಕೆ ತಲುಪಿದೆ. ಬವುಮಾ ನಾಯಕತ್ವದಲ್ಲಿ ದಕ್ಷಿಣ ಆಫ್ರಿಕಾ ಒಂದೇ ಒಂದು ಪಂದ್ಯವನ್ನು ಕೂಡ ಸೋತಿಲ್ಲ. ಇನ್ನು ಕಳೆದ 10 ಪಂದ್ಯಗಳಲ್ಲಿ ಬವುಮಾ ಅವರ ಪ್ರದರ್ಶನ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ, 2023ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ 35 ರನ್, ಎರಡನೇ ಇನ್ನಿಂಗ್ಸ್ನಲ್ಲಿ 17 ರನ್ ಬಾರಿಸಿದ್ರು. ಆ ಬಳಿಕ ವೆಸ್ಟ್ ಇಂಡೀಸ್ ವಿರುದ್ಧದ ಮೊದಲ ಟೆಸ್ಟ್ನ 2 ಇನ್ನಿಂಗ್ಸ್ಗಳಲ್ಲೂ ಕೂಡ ಡಕೌಟ್ ಆಗಿದ್ರು. ಹಾಗೆ ಎರಡನೇ ಟೆಸ್ಟ್ನಲ್ಲಿ ಕ್ರಮವಾಗಿ 28 ಹಾಗೆ 172 ರನ್ ಬಾರಿಸಿದ್ರು. ಭಾರತದ ವಿರುದ್ಧ ಮತ್ತೆ ಡಕೌಟ್ ಆಗಿದ್ರು. ಆ ಬಳಿಕ ವೆಸ್ಟ್ ಇಂಡೀಸ್ನ ಮೊದಲ ಟೆಸ್ಟ್ನಲ್ಲಿ 86 ರನ್ ಗಳಿಸಿದ್ರೆ ಎರಡನೇ ಇನ್ನಿಂಗ್ಸ್ನಲ್ಲಿ 15 ರನ್ ಬಾರಿಸಿದ್ರು. ಹಾಗೆ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಫಸ್ಟ್ ಇನ್ನಿಂಗ್ಸ್ನಲ್ಲಿ 0ಗೆ ಔಟ್ ಆದ್ರೆ ಎರಡನೇ ಇನ್ನಿಂಗ್ಸ್ನಲ್ಲಿ ಬರೀ 4 ರನ್ಗಳನ್ನ ಮಾತ್ರ ಗಳಿಸಿದ್ರು. ಬಟ್ ಆ ಬಳಿಕ ಪಂದ್ಯಗಳಲ್ಲಿ ತುಂಬಾನೇ ಚೆನ್ನಾಗಿ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಶ್ರೀಲಂಕಾ ವಿರುದ್ಧ ಮೊದಲ ಟೆಸ್ಟ್ನಲ್ಲಿ 70 ರನ್ ಬಾರಿಸಿದಂತ ಟೆಂಬಾ ಆನಂತರದ ಎರಡನೇ ಇನ್ನಿಂಗ್ಸ್ನಲ್ಲಿ 113 ರನ್ಗಳನ್ನ ಬಾರಿಸಿದ್ರು. ಹಾಗೆ ಎರಡನೇ ಟೆಸ್ಟ್ ಪಂದ್ಯದಲ್ಲಿ 78 ಹಾಗೆ ಎರಡನೇ ಇನ್ನಿಂಗ್ಸ್ನಲ್ಲಿ 66 ರನ್ ಬಾರಿಸಿದ್ರು. ಆ ಬಳಿಕ ಇತ್ತೀಚೆಗೆ ನಡೆದಂತ ಪಾಕಿಸ್ತಾನ ವಿರುದ್ಧದ ಪಂದ್ಯದ ಮೊದಲ ಟೆಸ್ಟ್ನಲ್ಲಿ 31 ರನ್ ಬಾರಿಸಿದ್ರು. ಹಾಗೆ ಎರಡನೇ ಇನ್ನಿಂಗ್ಸ್ನಲ್ಲಿ 40 ರನ್ ಗಳಿಸಿದ್ರು. ಇನ್ನು ಎರಡನೇ ಟೆಸ್ಟ್ ಪಂದ್ಯದಲ್ಲಿ 106 ರನ್ ಗಳಿಸಿ ಪಾಕಿಸ್ತಾನವನ್ನ ಫಾಲೋ ಆನ್ ಸುಳಿಗೆ ಸಿಲುಕಿಸಿ ಸೋಲಿಸುವಲ್ಲಿ ಯಶಸ್ವಿಯಾಗಿದ್ರು. ಹೀಗೆ ಬವುಮಾ ನಾಯಕತ್ವದಲ್ಲಿ ದಕ್ಷಿಣ ಆಫ್ರಿಕಾ ಸತತ 7 ಟೆಸ್ಟ್ ಪಂದ್ಯಗಳನ್ನ ಗೆದ್ದಿತ್ತು. ಅದಕ್ಕಿಂತ ಇಂಟ್ರೆಸ್ಟಿಂಗ್ ಅಂದ್ರೆ ಸತತ 3 ಸರಣಿಗಳನ್ನ 2-0 ಅಂತರದಿಂದ ಗೆದ್ದುಕೊಂಡಿದೆ. ಬವುಮಾ ತಮ್ಮ ವೃತ್ತಿ ಜೀವನದಲ್ಲಿ 63 ಟೆಸ್ಟ್ ಪಂದ್ಯಗಳನ್ನು ಆಡಿದ್ದು 38ರ ಸರಾಸರಿಯಲ್ಲಿ 3606 ರನ್ ಗಳಿಸಿದ್ದಾರೆ. ಇದರಲ್ಲಿ 4 ಶತಕಗಳು ಹಾಗೆ 24 ಅರ್ಧ ಶತಕಗಳಿವೆ. ಇತ್ತೀಚೆಗೆ ಪಾಕಿಸ್ತಾನ ವಿರುದ್ಧ ನಡೆದಂತ ಟೆಸ್ಟ್ ಸರಣಿಯಲ್ಲೂ ಕೂಡ ಅದ್ಭುತ ಪ್ರದರ್ಶನದ ಮೂಲಕ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಲಗ್ಗೆ ಇಟ್ಟಿದೆ ಅವರ ತಂಡ. ಆದರೆ ಈ ಎಲ್ಲ ಯಶಸ್ವಿ ಪ್ರದರ್ಶನದ ಹಿಂದೆ ಇರೋದು Temba Bavuma ಅವರ ಗೇಮ್ ಪ್ಲಾನ್ ಹಾಗೆ ಕ್ಯಾಪ್ಟನ್ಸಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾಯಕನಾಗಿ ಆಟದಲ್ಲೂ ಕೂಡ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿರೋದು. ನಮಸ್ಕಾರ.